ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ನಲವತ್ತ ಮೂರು. ಪಿತಾಸಿ ಲೋಕಸ್ಯ ಚರ ಅಚರಸ್ಯ ತ್ವಮಸ್ಯ ಪೂಜ್ಯಶ್ಚ ಗುರುಗರಿಯಾನ್ ನ ತ್ವತ್ಸಮ ಅಸ್ತಿ ಅಭ್ಯಧಿಕ ಕುತೋ ಅನ್ಯೋ ಲೋಕತ್ರಯೇ ಅಪಿ ಅಪ್ರತಿಮ ಪ್ರಭಾವ. ಅನುವಾದ: ಈ ಸಮಸ್ತ ವಿಶ್ವಕ್ಕೆ ಚರಾಚರವಾದುದೆಲ್ಲಕ್ಕೆ ನೀನೇ ತಂದೆ, ನೀನು ಪೂಜ್ಯನು, ಪರಮ ಗುರುವು. ನಿನಗೆ ಸಮಾನರಾದವರು ಯಾರೂ ಇಲ್ಲ, ಯಾರೂ ನಿನ್ನೊಡನೆ ಒಂದಾಗಿರುವುದಿಲ್ಲ. ಆದುದರಿಂದ ಅಪರಿಮಿತ ಪ್ರಭಾವದ ಪ್ರಭುವೇ, ಮೂರು ಲೋಕಗಳಲ್ಲಿ ನಿನಗಿಂತ ಶ್ರೇಷ್ಠರಾದವರು ಯಾರಿದ್ದಾರೆ? ಭಾವಾರ್ಥ: ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಮಗನಿಗೆ ತಂದೆಯು ಪೂಜ್ಯನಾದಂತೆ ಪೂಜ್ಯನು. ಮೂಲತಃ ಬ್ರಹ್ಮನಿಗೆ ವೇದಗಳನ್ನು ಬೋಧಿಸಿದವನು ಮತ್ತು ಈಗ ಭಗವದ್ಗೀತೆಯನ್ನು ಅರ್ಜುನನಿಗೆ ಬೋಧಿಸುತ್ತಿರುವವನು ಆತನೇ. ಆದುದರಿಂದಲೇ ಆತನು ಆದಿಗುರು. ಈ ಕ್ಷಣದಲ್ಲಿ ನಿಜವಾದ ಗುರುವಾಗಿರುವ ಯಾರೇ ಆಗಲಿ ಕೃಷ್ಣನಿಂದ ಪ್ರಾರಂಭವಾದ ಗುರು ಶಿಷ್ಯ ಪರಂಪರೆಯಲ್ಲಿ ಬಂದವರು ಕೃಷ್ಣನ ಪ್ರತಿನಿಧಿಯಾಗದೆ ಯಾರೂ ಅಲೌಕಿಕ ವಿಷಯದಲ್ಲಿ ಗುರುವಾಗಲು ಸಾಧ್ಯವಿಲ್ಲ. ಭಗವಂತನಿಗೆ ಎಲ್ಲ ರೀತಿಗಳಲ್ಲಿ ಪ್ರಣಾಮಗಳನ್ನು ಅರ್ಪಿಸಲಾಗುತ್ತಿದೆ. ಆತನ ಮಹಿಮೆಯು ಅಪರಿಮಿತವಾದದ್ದು. ಅಲೌಕಿಕವಾದ ಅಥವಾ ಐಹಿಕವಾದ ಯಾವುದೇ ಅಭಿವ್ಯಕ್ತಿಯಲ್ಲಿ ಕೃಷ್ಣನಿಗೆ ಸಮನಾದವರು ಅಥವಾ ಅವನಿಗಿಂತ ಶ್ರೇಷ್ಠರಾದವರು ಯಾರೂ ಇಲ್ಲ. ಆದುದರಿಂದ ದೇವೋತ್ತಮ ಪರಮಪುರುಷನಾದ ಕೃಷ್ಣನಿಗಿಂತ ಮೇಲಿನವರು ಯಾರೂ ಇಲ್ಲ. ಎಲ್ಲರೂ ಅವನಿಗಿಂತ ಕೆಳಗಿನ ಸ್ಥಾನದಲ್ಲಿರುವವರು, ಅವನನ್ನು ಮೀರಬಲ್ಲವರು ಯಾರೂ ಇಲ್ಲ. ಇದನ್ನು ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಹೇಳಿದೆ. ಹರೇ ಕೃಷ್ಣ. ಭಾವಾರ್ಥ ಇನ್ನೂ ಒಂದು ಪುಟ ಇದೆ. ಅದರಲ್ಲಿ ಮುಖ್ಯವಾಗಿ ಶ್ವೇತಾಶ್ವತರ ಉಪನಿಷತ್ತಿನಿಂದ ಒಂದು ಶ್ಲೋಕ ತಗೊಂಡಿದ್ದಾರೆ. ನಂತರ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಒಂಬತ್ತನೇ ಶ್ಲೋಕವನ್ನು ಕೂಡ ಪ್ರಭುಪಾದರು ಭಾವಾರ್ಥದಲ್ಲಿ ಸೇರಿಸಿದ್ದಾರೆ. ಅದನ್ನ ನಾವು ನಾಳೆ ಚರ್ಚೆ ಮಾಡೋಣ.
ಈ ದಿನ ಅಂದ್ರೆ ಈ ಶ್ಲೋಕಕ್ಕೆ ಅದರಲ್ಲೂ ಮುಖ್ಯವಾಗಿ ಅರ್ಜುನ ಚರ ಅಚರ ಅನ್ನೋ ಶಬ್ದವನ್ನು ಕೂಡ ಉಪಯೋಗಿಸಿದ್ದಾನೆ. ಅಂದ್ರೆ ಚಲಿಸತಕ್ಕಂಥ ವಸ್ತು ಇರ್ಬೋದು, ಚಲಿಸದೇ ಇರ್ತಕ್ಕಂಥ ವಸ್ತು ಇರ್ಬೋದು, ಎಲ್ಲದಕ್ಕೂ ಭಗವಂತನೇ ತಂದೆ ಅಂತ ಇಲ್ಲಿ ಅರ್ಜುನ ಘೋಷಣೆ ಮಾಡ್ತಾ ಇದ್ದಾನೆ. ನೀನು ಪೂಜ್ಯನು, ಪರಮ ಗುರುವು, ನಿನಗೆ ಸಮನಾದವರು ಯಾರೂ ಇಲ್ಲ. ಅಂದ್ರೆ ಭಗವಂತನಿಗೆ ಯಾರು ಸಮ ಇಲ್ಲ ಅಥವಾ ಭಗವಂತನಿಗಿಂತ ಯಾರು ಮೇಲೆ ಕೂಡ ಯಾರೂ ಇಲ್ಲ ಅಂತ ನಾವು ಏಳನೇ ಅಧ್ಯಾಯದಲ್ಲಿ ಕೂಡ ನಾವು ನೋಡಿದ್ದೀವಿ. ಅದನ್ನ ಇಲ್ಲಿ ಪುನರುಚ್ಚಾರಣೆ ಆಗ್ತಾ ಇದೆ. ಯಾರೂ ನಿನ್ನೊಡನೆ ಒಂದಾಗಿರುವುದಿಲ್ಲ, ಆದುದರಿಂದ ಅಪರಿಮಿತ ಪ್ರಭಾವದ ಪ್ರಭುವೇ, ಮೂರು ಲೋಕಗಳಲ್ಲಿ ನಿನಗಿಂತ ಶ್ರೇಷ್ಠರಾದವರು ಯಾರಿದ್ದಾರೆ ಅನ್ನೋ ರೀತಿಯಲ್ಲಿ ಅರ್ಜುನ ಕೃಷ್ಣನನ್ನ, ಅಂದ್ರೆ ಕೃಷ್ಣನಿಗೆ ಒಂದು ರೀತಿಯಲ್ಲಿ ಬಿರುದು ಕೊಡೋ ರೀತಿಯಲ್ಲಿ ನಿನಗಿಂತ ಶ್ರೇಷ್ಠರಾದವರು ಯಾರಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಅದರಿಂದ ನಾವು ನೋಡೋದಾದ್ರೆ ಭಾವಾರ್ಥದಲ್ಲಿ ಪ್ರಭುಪಾದರು ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಮಗನಿಗೆ ತಂದೆಯು ಪೂಜ್ಯನಾದಂತೆ ಪೂಜ್ಯನು. ಅಂದ್ರೆ ನಾವು ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೀವಿ, ಭಗವಂತನೇ ಭಗವಂತನೇ ಪ್ರತಿಯೊಬ್ಬರಿಗೂ ತಂದೆ ಅಂತ. ಪರಮಪಿತ ಅಂದ್ರೆ ಏನಂದ್ರೆ, ನಮಗೀಗ ಐಹಿಕ ಜಗತ್ತಿನಲ್ಲಿ ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಣ್ಣ ತಮ್ಮಂದಿರ್ಬೋದು, ಅಕ್ಕ ತಂಗಿರಿರ್ಬೋದು, ಆದ್ರೆ ಅವರೆಲ್ಲ ಒಂದು ದಿನ ನಮ್ಮಿಂದ ದೂರ ಆಗೋಗ್ತಾರೆ. ಅಂದ್ರೆ ನನಗೆ ವಯಸ್ಸಾಗ್ಬೋದು, ಇಲ್ಲ ಅವ್ರಿಗೆ ವಯಸ್ಸಾಗ್ಬೋದು, ಅವರ ಮೃತ್ಯು ಬೇಗ ಬರ್ಬೋದು ಅಥವಾ ನಮ್ಮ ಮೃತ್ಯು ಬೇಗ ಬರ್ಬೋದು. ಅಂದ್ರೆ ತಂದೆ ತಾಯಿ ಪ್ರತಿಯೊಬ್ಬರಿಗೂ ಇರ್ತಾರೆ. ಅದು ಪ್ರಾಣಿ ಜೀವನದಲ್ಲಿರ್ಬೋದು, ಸಸ್ಯ ಜೀವನದಲ್ಲಿರ್ಬೋದು, ಅಥವಾ ಏನು ಚರಾಚರ ಅಂತ ನಾವಿಲ್ಲಿ ಏನು ಶಬ್ದನ ಉಪಯೋಗಿಸಿದ್ದಾನೆ ಅರ್ಜುನ, ಆ ರೀತಿ ನೋಡೋದಾದ್ರೆ ಪ್ರತಿಯೊಂದು ವಿಭಾಗದಲ್ಲೂ ಅಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಇರ್ತಕ್ಕಂಥ ಜೀವಿಗಳು ಯಾವುದೇ ರೀತಿ ಶರೀರವನ್ನ ತಗೊಂಡಿದ್ರು ಕೂಡ ಅವರಿಗೆ ಒಂದು ಮಾತಾ ಪಿತಾ ಅಂತ ಇರ್ತಾರೆ. ಆ ಮಾತಾ ಪಿತಾ ಅನ್ನೋದೇನಪ್ಪ ಅಂದ್ರೆ ಅದು ಕೇವಲ ಆ ಜನ್ಮದಲ್ಲಿ, ಆ ಜೀವನದಲ್ಲಿ ಮಾತ್ರ ಅವರನ್ನ ನಾವು ಆ ರೀತಿ ಸಂಬೋಧನೆ ಮಾಡ್ತೀವಿ, ಅವ್ರ ಜೊತೆಲಿ ಆ ರೀತಿ ಸಂಬಂಧನ ಇಟ್ಕೊಂಡಿರ್ತೀವಿ. ಅದಾದ ನಂತರ ನಾವು ಇನ್ನೊಂದು ಶರೀರಕ್ಕೆ ಹೋದಾಗ ಇನ್ನೊಂದು ರೀತಿ ಜನ್ಮ, ಇನ್ನೊಂದು ದೇಹ, ಆ ಆ ದೇಹದಲ್ಲಿ ಇನ್ನೊಂದು ರೀತಿಯ ತಂದೆ ತಾಯಿ ಅವರನ್ನ ನಾವು ನೋಡ್ಬೇಕಾಗತ್ತೆ. ಆದರೆ ಭಗವಂತ ನಮಗೆ ಪರಮಪಿತ ಅಂದ್ರೆ ಪ್ರತಿಯೊಬ್ಬರಿಗೂ ತಂದೆ ಯಾರಪ್ಪ ಅಂದ್ರೆ ಶಾಶ್ವತವಾಗಿರ್ತಕ್ಕಂಥ ದೇವೋತ್ತಮ ಪರಮಪುರುಷ ನಮ್ಮ ತಂದೆ, ನಾವೆಲ್ಲ ಅವರ ಮಕ್ಕಳು. ಅದನ್ನ ಇಲ್ಲಿ ನಮಗೆ ಗುರುತಿಸ್ತಾ ಇದ್ದಾನೆ ಅರ್ಜುನ. ಅದನ್ನು ಕೂಡ ಮೂರು ಲೋಕದಲ್ಲಿ ನಿನಗಿಂತ ಶ್ರೇಷ್ಠರಾದವರು ಯಾರಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ ನಮಗೆ. ಅಂದ್ರೆ ನಾವಿಲ್ಲಿ ಏನು ಓದ್ತಾ ಇದ್ದೀವಿ, ಈ ಭಾಗದಲ್ಲಿ ಏನು ಚರ್ಚೆ ಆಗ್ತಾ ಇದೆ, ಅದರಲ್ಲೂ vishvaroopa ದ ತದನಂತರ ಏನೆಲ್ಲ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾನೆ ಅರ್ಜುನ, ಅದ್ರಲ್ಲಿ ಅದರಲ್ಲೂ ಒಂದಾದ ನಂತರ ಒಂದೊಂದು ಶ್ಲೋಕದಲ್ಲಿ ಯಾವ ರೀತಿ ಭಗವಂತನನ್ನ ವರ್ಣನೆ ಮಾಡ್ತಾ ಇದ್ದಾನೆ ಅದನ್ನ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಕೃಷ್ಣನ ಪ್ರತಿನಿಧಿ ಯಾರು, ಅದು ಇದರಲ್ಲಿ ಮುಖ್ಯವಾಗಿ ಈ ಭಾಗದಲ್ಲಿ ಅಂದ್ರೆ ಈ ಭಾಗದ ಭಾವಾರ್ಥದಲ್ಲಿ ಪುಟ ಸಂಖ್ಯೆ ಐನೂರ ನಲವತ್ತಾರರಲ್ಲಿ ಪ್ರಭುಪಾದರು ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ಕೃಷ್ಣನ ಪ್ರತಿನಿಧಿ ಆಗದೆ ಯಾರು ಅಲೌಕಿಕ ವಿಷಯದಲ್ಲಿ ಗುರುವಾಗಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ.
ಅಂದ್ರೆ ಪ್ರಥಮ ಗುರು ಯಾರಪ್ಪ ಅಂದ್ರೆ ಕೃಷ್ಣನೇ. ಕೃಷ್ಣ ಮೊದಲು ಬ್ರಹ್ಮನಿಗೆ ವೇದಗಳನ್ನು ಉಪದೇಶ ಮಾಡ್ತಾರೆ. ಅಂದ್ರೆ ಬ್ರಹ್ಮನಿಗೆ ಕೂಡ ಕೃಷ್ಣನೇ ಗುರು ಆಗ್ತಾರೆ. ನಂತರ ಬ್ರಹ್ಮನಿಂದ ನಾರದ ಮುನಿ ಬರ್ತಾರೆ, ನಾರದ ಮುನಿಯಿಂದ ವ್ಯಾಸ ಮುನಿಗಳು ಬರ್ತಾರೆ, ವ್ಯಾಸ ಮುನಿಗಳಿಂದ ಸುಖದೇವ ಗೋಸ್ವಾಮಿ ಬರ್ತಾರೆ. ಈ ರೀತಿ ಪರಂಪರೆ ನಮಗೆ ಅನುಭವ ಆಗಿದೆ. ಅಂದ್ರೆ ಪರಂಪರೆಯನ್ನ ನಾವು ನೋಡಿದ್ವಿ. ಅದು ಬ್ರಹ್ಮ ಗೌಡಿಯ ಮಾಧ್ವ ಸಂಪ್ರದಾಯ ಅಂತ ನಾವು ಏನು ಇಸ್ಕಾನ್ನಲ್ಲಿ ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ಇದು ಕೃಷ್ಣನಿಂದ ನೇರವಾಗಿ ಬಂದಿರತಕ್ಕಂಥ ಪರಂಪರೆ. ಈ ಪರಂಪರೆಯಲ್ಲಿ ಬಂದಿರತಕ್ಕಂಥ ಆಚಾರ್ಯರು ಗುರುಗಳಾಗ್ತಾರೆ. ಅವರು ನಮಗೆ ಬೋಧನೆ ಮಾಡೋದಕ್ಕೆ ಸಮರ್ಥರಾಗಿರ್ತಾರೆ. ಅದರಲ್ಲೂ ಅವರಿಗೆ ಮಾತ್ರ ಭಗವಂತನ ವಿಷಯ ಗೊತ್ತಿರತ್ತೆ. ಬೇರೆ ಯಾರಿಗೂ ಯಾತಕ್ಕೆ ಗೊತ್ತಾಗೋದಿಲ್ಲ ಅಂದ್ರೆ ಅವ್ರು ಯಾವುದೇ ರೀತಿ ಪರಂಪರೆಯಲ್ಲಿ ಬಂದಿರದೇ ಇರತಕ್ಕಂಥ ವ್ಯಕ್ತಿಗಳು ಕೇವಲ ಕಲ್ಪನೆ ಮಾಡಿಕೊಂಡು ಅಥವಾ ಹೂವ ಪೋಹ ಅಂತ ಏನ್ ಹೇಳ್ತಾರೆ, ಏನು ಆಂಗ್ಲ ಭಾಷೆಯಲ್ಲಿ may be, perhaps, like this ಅಂತ ಏನೆಲ್ಲ ವಿಜ್ಞಾನಿಗಳು ಹೇಳ್ತಾರೆ, ಆ ರೀತಿ ಅವರು ಚರ್ಚೆ ಮಾಡ್ಬೋದು. ಭಗವಂತ ಈ ರೀತಿ ಇರ್ಬೋದು, ಭಗವಂತನ ಲೋಕ ಈ ತರ ಇರ್ಬೋದು, ಭಗವಂತ ಅರ್ಜುನ ಯಾವ ರೀತಿ ಕುರುಕ್ಷೇತ್ರದಲ್ಲಿ ಮೀಟ್ ಆದ್ರು, ಇದೆಲ್ಲ ಅವರ ಕಲ್ಪನೆ, ಅವರ ಇಮ್ಯಾಜಿನೇಷನ್ ಇಂದ ಅವರು ವ್ಯಕ್ತಪಡಿಸ್ಬೋದು ಅವರ ಭಾವನೆಗಳನ್ನ. ಆದ್ರೆ ನಮಗೆ ಆಧ್ಯಾತ್ಮಿಕ ಜ್ಞಾನವನ್ನ ಕೊಡ್ತಕ್ಕಂಥವ್ರು ಅದು ಗುರು ಪರಂಪರೆ ಪರಂಪರೆಯಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳಿಂದ ಮಾತ್ರ ನಮಗೆ ಏನು ಜ್ಞಾನವನ್ನ ತಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಆ ಜ್ಞಾನ ಪರಿಪೂರ್ಣವಾಗಿರುತ್ತೆ. ನಾವು ಸಾಕಷ್ಟು ಬಾರಿ ಹೇಳಿದ್ದೀವಿ, ಏನು ನಮ್ಮ ಬದ್ಧ ಸ್ಥಿತಿಯಲ್ಲಿ ನಮಗೆ ನಾಲ್ಕು ನ್ಯೂನತೆಗಳಿರತ್ತೆ, ಅಂದ್ರೆ ನಾಲ್ಕು ಡಿಫಿಷಿಯನ್ಸಿ ಇರುತ್ತೆ. ಇನ್ನು ಫೋರ್ ಡಿಫೆಕ್ಟ್ಸ್ ಅಂತ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ. ನಾಲ್ಕು ಡಿಫೆಕ್ಟ್ಸ್ ಇರ್ತಕ್ಕಂಥ ವ್ಯಕ್ತಿಗಳು, ನಮಗಿರ್ತಕ್ಕಂಥ ಇಂದ್ರಿಯಗಳು ಅಪರಿಪೂರ್ಣವಾಗಿರುತ್ತೆ, ನಮಗೆ ಮೋಸ ಮಾಡೋ ಪ್ರವೃತ್ತಿ ಇರತ್ತೆ. ನಂತರ ಏನು ನಾವು ಇಲ್ಲದೆ ಇರೋದನ್ನ ಇದೆ ಅಂತ ನಂಬ್ತೀವಿ, ಅಂದ್ರೆ ಇಲ್ಯೂಷನ್ ಅಂತ ಏನ್ ಹೇಳ್ತಾರೆ. ನಮಗೆ ಮೋಸ ಮಾಡೋ ಪ್ರವೃತ್ತಿ ಅಂದ್ರೆ ಚೀಟಿಂಗ್ ಪ್ರಾಪನ್ಸಿಟಿ ಅಂತ ಹೇಳ್ತಾರೆ. ನಂತರ ಕಮಿಟಿಂಗ್ ಮಿಸ್ಟೇಕ್ಸ್ ಅಂತ ಹೇಳ್ತಾರೆ. ಅಂದ್ರೆ ನಾವು ಆಗಾಗ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ನಂತರ ನಮ್ಮಲ್ಲಿ ಇರ್ತಕ್ಕಂಥ ಇಂದ್ರಿಯಗಳು ಅಂದ್ರೆ ಇಂಪರ್ಫೆಕ್ಟ್ ಸೆನ್ಸಸ್ ಅಂತ ಹೇಳ್ತಾರೆ. ಈ ನಾಲ್ಕು ನ್ಯೂನತೆಗಳಿರ್ತಕ್ಕಂಥ ವ್ಯಕ್ತಿ ಯಾವುದೇ ರೀತಿಯಲ್ಲೂ ಸಂಪೂರ್ಣ ಜ್ಞಾನವನ್ನು ಕೊಡೋದಕ್ಕೆ ಶಕ್ತರಾಗಿರೋದಿಲ್ಲ. ಆ ಕಾರಣದಿಂದ ಭಗವಂತನ ಪ್ರತಿನಿಧಿಯಿಂದ ನಾವು ಅಲೌಕಿಕ ಜ್ಞಾನವನ್ನ ನಾವು ಸಂಪಾದನೆ ಮಾಡಿಕೊಂಡ್ರೆ, ಅಂದ್ರೆ ಅವರಿಂದ ನಾವು ಸ್ವೀಕರಿಸಿದಾಗ ಮಾತ್ರ ಭಗವಂತನ ಲೋಕ ಇರ್ಬೋದು, ಭಗವಂತನ ವ್ಯಕ್ತಿತ್ವ ಇರ್ಬೋದು, ಭಗವಂತನ ಕಾರ್ಯಚಟುವಟಿಕೆಗಳಿರ್ಬೋದು, ಭಗವಂತನ ಲೀಲೆಗಳಿರ್ಬೋದು, ಭಗವಂತನ ಪರಿಸ ಪರಿಸರಕರು ಪರಿಸರಕರು ಇರ್ಬೋದು, ಹೀಗೆ ಭಗವಂತನ ಬಗ್ಗೆ ಸಾಕಷ್ಟು ವಿಷಯ ಪ್ರತಿಯೊಂದನ್ನು ನಮಗೆ ಭಗವಂತನ ಪ್ರತಿನಿಧಿಯಿಂದ ಮಾತ್ರ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಅದನ್ನ ಇಲ್ಲಿ ಪ್ರಭುಪಾದರು ವ್ಯಕ್ತಪಡಿಸ್ತಾ ಇದ್ದಾರೆ ಈ ಭಾಗದಲ್ಲಿ. ಅದರಲ್ಲೂ ಮುಖ್ಯವಾಗಿ ದೇವೋತ್ತಮ ಪರಮಪುರುಷನಿಗಿಂತ ಪುರುಷನಾದ ಕೃಷ್ಣನಿಗಿಂತ ಮೇಲಿನವರು ಯಾರೂ ಇಲ್ಲ.
ಅವನಿಗಿಂತ ಕೆಳಗಿನ ಸ್ಥಾನದಲ್ಲಿರುವವರು ಅವನನ್ನು ಮೀರಬಲ್ಲವರು ಯಾರೂ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಕೃಷ್ಣ ದೇವೋತ್ತಮ ಪರಮಪುರುಷ, ಅವನಿಗೆ ಸಮನಾಗಿ ಅಥವಾ ಅವನ ಮೇಲೆ ಯಾರೂ ಇಲ್ಲ ಅನ್ನೋದನ್ನ ಶ್ವೇತಾಶ್ವತರ ಉಪನಿಷತ್ತು ಕೂಡ ಹೇಳುತ್ತೆ ಅನ್ನೋದನ್ನ ಭಾವಾರ್ಥದಲ್ಲಿ ಮುಂದಿನ ಭಾಗದಲ್ಲಿ ಪ್ರಭುಪಾದರು ಅದನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಭಾಗದಲ್ಲಿ ನಾನು ಓದಿರ್ತಕ್ಕಂಥ ಭಾವಾರ್ಥದಲ್ಲಿ ಆದಿಗುರು ಆಗಿರ್ತಕ್ಕಂಥ ಕೃಷ್ಣ, ನಂತರ ಗುರು ಪರಂಪರೆ ಅಂದ್ರೆ ಏನು, ಗುರು ಪರಂಪರೆಯಿಂದ ಮಾತ್ರ, ಕೃಷ್ಣನ ಪ್ರತಿನಿಧಿಯಿಂದ ಮಾತ್ರ ನಮಗೆ ಕೃಷ್ಣನ ವಿಷಯವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಮೂಲತಃ ಕೃಷ್ಣ ಬ್ರಹ್ಮನಿಗೆ ಯಾವ ರೀತಿ ವೇದಗಳನ್ನ ಬೋಧನೆ ಮಾಡ್ದ, ಅದರಲ್ಲಿ ಅದು ಶ್ರೀಮದ್ ಭಾಗವತದಲ್ಲಿ ನಮಗೆ ವರ್ಣನೆ ಇದೆ. ಕೃಷ್ಣ ಯಾವ ರೀತಿ ಗರ್ಭೋದಕಶಾಯಿ ವಿಷ್ಣುವಿನ ಮುಖಾಂತರ ಬ್ರಹ್ಮನನ್ನ ಸೃಷ್ಟಿ ಮಾಡಿ ನಂತರ ಬ್ರಹ್ಮನಿಗೆ ಯಾವ ರೀತಿ ತಪಸ್ಸನ್ನ ಮಾಡುವಂತ ಬೋಧನೆ ಮಾಡಿದ್ದು, ನಂತರ ಬ್ರಹ್ಮ ತಪಸ್ ಮಾಡಿದ ನಂತರ ಕೃಷ್ಣ ಯಾವ ರೀತಿ ಬ್ರಹ್ಮನ ಹೃದಯಕ್ಕೆ ವೇದಗಳನ್ನ ಯಾವ ರೀತಿ ವರ್ಗಾವಣೆ ಮಾಡಿದ್ದು, ನಂತರ ಬ್ರಹ್ಮ ಆ ವಿದ್ಯೆಯನ್ನ ಅಂದ್ರೆ ಅಲೌಕಿಕ ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡು ನಂತರ ಆತ ತನ್ನ ಮಕ್ಕಳಿಗೆ, ಅದೇ ತನ್ನ ಮಗ ಆಗಿರ್ತಕ್ಕಂಥ ನಾರದ ಮುನಿಗಳಿಗೆ, ನಂತರ ನಾರದ ಮುನಿಗಳು ವ್ಯಾಸ ಮುನಿಗಳಿಗೆ ಯಾವ ರೀತಿ ಈ ವಿದ್ಯೆಯನ್ನ ಕೊಟ್ಟರು, ಇದು ಗುರು ಪರಂಪರೆ, ಅದ್ರ ಬಗ್ಗೆ ಕೂಡ ಇಲ್ಲಿ ವರ್ಣನೆಯಾಗಿದೆ. ನಂತರ ಯಾರು ಈ ಗುರು ಶಿಷ್ಯ ಪರಂಪರೆಯಿಂದ ಬಂದಿರ್ತಾರಲ್ಲ ಅಂಥವರಿಂದ ಮಾತ್ರ ಈ ಜ್ಞಾನವನ್ನ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದನ್ನ ಈ ಭಾಗದಲ್ಲಿ ವರ್ಣನೆ ಮಾಡಿದರೆ, ನಂತರ ಮುಂದಿನ ಭಾಗವನ್ನು ಅಂದ್ರೆ ಪುಟ ಸಂಖ್ಯೆ ಐನೂರ ನಲವತ್ತೇಳನ್ನು ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.